ಆತ್ಮೀಯ ವೀಕ್ಷಕರೇ, ನೆಲ್ಯಾಡಿ ಹೃದಯ ಭಾಗದಲ್ಲಿ ಆರಂಭವಾಗ್ತಿರುವಂಥ ವಾಣಿಜ್ಯ ಸಂಕೀರ್ಣ ಡಿಯಾನ್ ಸ್ಕ್ವೇರ್ ಈಗ ಇನ್ನು ಕೆಲವೇ ಕೆಲವು ಕ್ಷಣಗಳಲ್ಲಿ ಲೋಕಾರ್ಪಣೆಗೊಳ್ಳಲಿದೆ. ಬಹುಶಃ ನೆಲ್ಯಾಡಿಯ ಹಲವು ಸಾಧನೆಗಳ ಮಧ್ಯೆ ಅಥವಾ ನೆಲ್ಯಾಡಿ ಬೆಳೆಯುತ್ತಿರುವಂಥ ನೆಲ್ಯಾಡಿಗೆ ಒಂದು ಪೂರಕವಾದಂಥ ವಾತಾವರಣ ಈ ಒಂದು ವಾಣಿಜ್ಯ ಸಂಕೀರ್ಣ ಲೋಕಾರ್ಪಣೆಯಾಗುವುದರ ಮೂಲಕ ತೆರೆದುಕೊಳ್ಳಲಿದೆ ಅನಿಸ್ತಾ ಇದೆ. ಬನ್ನಿ, ಈ ಒಂದು ಕಾರ್ಯಕ್ರಮದ ಇಡೀ ಒಂದು ವಾಸ್ತವವಾದಂಥ ಚಿತ್ರೀಕರಣವನ್ನು ನೋಡೋಣ. ಇನ್ನೇನು ಕೆಲವೇ ಕೆಲವು ಕ್ಷಣಗಳಲ್ಲಿ ಉದ್ಘಾಟನೆಗೊಂಡು ಲೋಕಾರ್ಪಣೆಗೊಳ್ಳಲಿದೆ. ಎಲ್ಲ ಅತಿಥಿ ಗಣ್ಯರು ಆಗಮಿಸ್ತಾ ಇದ್ದಾರೆ. ಬನ್ನಿ, ಈ ಒಂದು ಕಾರ್ಯಕ್ರಮದ ಅಂದವನ್ನು ನಾವು
പരിശുദ്ധാത്മാവിന്റെ നാമത്തിൽ തന്നാലും നാഥാ
ആത്മാവിനെ ആശ്വാസദായകനേ, തന്നാലും നാഥാ നിൻ ജീവനേ.
എന്നേക്കും ആമേൻ. കർത്താവ് ഭവൻ പണിയുന്നതിന്റെ
നിഷ്ഫലമാകുന്നു.
ഈ നാടിന് ഉപകാരപ്രദമായ രീതിയിൽ ഉള്ള കച്ചവടങ്ങൾ, സാധനം ലഭിക്കുവാനായിട്ടുള്ള എല്ലാ സൗകര്യങ്ങളും ഇവിടെ ഒരുക്കിയിട്ടുണ്ട്. നമ്മുടെ പ്രിയപ്പെട്ട ജോയിച്ചേട്ടനാണ് ഈ കാര്യങ്ങളെല്ലാം ഇവിടെ ഒരുക്കുവാനായിട്ട് തയ്യാറായി കാര്യങ്ങൾ ഒരുക്കിയിരിക്കുന്നത്. എല്ലാവരുടെയും പേരിൽ കുടുംബത്തിന്, ഇവിടെ കൂടിയിരിക്കുന്ന എല്ലാവരുടെയും എല്ലാവിധ ആശംസകളും പ്രത്യേകമായി നേരുകയാണ്. എല്ലാവിധ നന്മകളും ഈ നാടിന് ഈ സ്ഥാപനത്തിലൂടെ ഉണ്ടാകട്ടെ. ഇവിടെ വസിക്കുന്നവർക്കും ഇവിടെ ജോലി ചെയ്യുന്നവർക്കും എല്ലാവിധ നന്മകളും ഉണ്ടാകട്ടെ എന്ന് പ്രത്യേകമായിട്ടാണ് പ്രാർത്ഥിക്കുകയും ദൈവാനുഗ്രഹം പ്രത്യേകമായിട്ട് നേരുകയും ചെയ്യുന്നു.
Feel honored and Privilege to propose the vote of thanks on this special occasion. An event of this dimension cannot happen overnight. It is because of the blessings of God the Almighty and the dedicated work and support of many people that this building was possible. Thanks to the Almighty God for making today's day a successful one.
ಇವತ್ತು ಬಹಳ ಸಂತೋಷದ ಒಂದು ಸಂದರ್ಭದಲ್ಲಿ ನಾವಿದ್ದೇವೆ. ನಮ್ಮ ನೆಲ್ಯಾಡಿಯ ಬೆಳೆಯುತ್ತಿರುವಂತಹ ಈ ಪಟ್ಟಣಕ್ಕೆ ಒಂದು ಸುಂದರವಾದಂತಹ ಕಟ್ಟಡ ಇವತ್ತು ನೆಲೆ ನಿಂತದ್ದು ನಮಗೆ ಬಹಳ ಸಂತೋಷವನ್ನು ಕೊಡ್ತಾ ಇದೆ. ಇದು ನಮ್ಮ ನೆಲ್ಯಾಡಿಯಲ್ಲಿ ಬೃಹತ್ತಾದಂತಹ ಸುಂದರವಾದ ಕಟ್ಟಡ ಅಂತ ನನ್ನ ಭಾವನೆ. ಸುಮಾರು 45 ವರ್ಷಗಳ ಈ ನೆಲ್ಯಾಡಿ ಪೇಟೆಯೊಂದಿನ ನನ್ನ ಸಂಬಂಧದಲ್ಲಿ ದಿನದಿಂದ ದಿನಕ್ಕೆ ಬೆಳೀತಿರುವಂತಹ ಈ ನಗರಕ್ಕೆ ಈಗ 4 ಲೈನ್ ನ್ಯಾಷನಲ್ ಹೈವೇ ಆಗ್ತಾ ಇದೆ. ಆ ಸಂದರ್ಭದಲ್ಲಿ ನಮ್ಮ ಮಿಸ್ಟರ್ ವರ್ಗೀಸ್ರು, ಜೋಯಿ ಅಂತ ನಾವು ಕರೆಯುವುದು, ಜೋಯಿ ಅವರ ಈ ಸುಂದರವಾದ ಡಯಾನ ಕಾಂಪ್ಲೆಕ್ಸ್, ಈ ಸ್ಕ್ವೇರ್, ಈಗ Dion Square, Dion Square ಬಹಳ ಸುಂದರವಾಗಿ ಇಡೀ ನಗರಕ್ಕೆ ಹೋದವರಿಗೆ, ಆ ಕಡೆ ಈ ಕಡೆ ಹೋಗುವವರಿಗೆ ಒಂದು ಎದ್ದು ಕಣ್ಣು ಓಡಿಸಿ ಒಮ್ಮೆ ನೋಡಬೇಕು ಅಂತ ಅನಿಸುವಂತಹ ಒಂದು ಸುಂದರವಾದಂಥ ಕಟ್ಟಡ ಇದು. ಇಲ್ಲಿ ಅನೇಕ ಮಳಿಗೆಗಳು ಬರಲಿಕ್ಕಿದೆ. ಸುಂದರವಾಗಿ ಅದನ್ನು ಕಟ್ಟಿದ್ದಾರೆ. ಮಳಿಗೆಗಳನ್ನು ನಿರ್ಮಾಣ ಆದ ಮೇಲೆ ಎಲ್ಲ ವಸ್ತುಗಳು ಇದರಲ್ಲಿ ದೊರಕುವ ಹಾಗೆ ಆಗಲಿ. ಅವರು ಕೊಟ್ಟಂತಹ ಈ ಒಂದು ಕೊಡುಗೆ ಈ ನೆಲ್ಯಾಡಿ ಪಟ್ಟಣಕ್ಕೆ ನಿಜವಾಗಿಯೂ ಶ್ಲಾಘನೀಯವಾದದ್ದು.
ನೆಲ್ಯಾಡಿಯ ಈ ಒಂದು ಹೃದಯ ಭಾಗದಲ್ಲಿ ಡಿಯೋನ್ ಸ್ಕ್ವೇರ್ ಎಂಬ ಒಂದು ವಾಣಿಜ್ಯ ಸಂಕೀರ್ಣ ಬೆಳೆದು ಬಂದು ನೆಲ್ಯಾಡಿಯವರಿಗೆ ಮಾತ್ರವಲ್ಲ, ಈ ಪ್ರದೇಶಕ್ಕೆ ಒಂದು ಒಳ್ಳೆಯ ಒಂದು ವಾಣಿಜ್ಯ ಸಂಕೀರ್ಣವಾಗಿ ಇದು ಬೆಳೆದು ಬರಲಿ ಎಂದು ನಾವು ಮೊತ್ತ ಮೊದಲಿಗೆ ಆಶಂಸೆಗಳನ್ನು, ಶುಭಾಶಯಗಳನ್ನು ಕೋರ್ತಾ ಇದ್ದೇವೆ. ಜೋಯಿ ಅವರು ನೆಲ್ಯಾಡಿಯಲ್ಲಿ ಸ್ಥಾಪಿಸಿದಂಥ ಎರಡನೇ ಮಳಿಗೆ ಇದು. ಅವರು ಹಲವು ಕಡೆ ಹಲವು ಬಿಸ್ನೆಸ್ಗಳನ್ನು ನಡೆಸ್ತಾ ಬರ್ತಾ ಇದ್ದಾರೆ. ಅವರೊಂದು ಕೊಡುಗೈ ದಾನಿ. ತೆರೆಮರೆಯಲ್ಲಿ ಅನೇಕರಿಗೆ ಅವರು ಮಾಡ್ತಿರುವಂತಹ ಸಹಾಯದ ಹಸ್ತ ನಾವು ಎಂದೂ ಕೂಡ ಮರೀಲಿಕ್ಕೆ ಸಾಧ್ಯತೆ ಇಲ್ಲ. ಭಗವಂತ ಅವರನ್ನು ಆಶೀರ್ವದಿಸಲಿ. ನೆಲ್ಯಾಡಿಯಲ್ಲಿ ಇಂತಹ ಒಂದು ದೊಡ್ಡ ಒಂದು ಕಟ್ಟಡ, ವಾಣಿಜ್ಯ ಸಂಕೀರ್ಣ ಬಂದದ್ದು ಕೂಡ ಬಹಳ ಒಂದು ಹೆಮ್ಮೆಯ ವಿಷಯ.
ಕಾಂಪ್ಲೆಕ್ಸ್ ಎನ್ನುವ ಒಂದು ಹೆಸರಲ್ಲಿ ಬೃಹತ್ತಾದ ಒಂದು ಕಾಂಪ್ಲೆಕ್ಸನ್ನು ನಮ್ಮ ಈ ನೆಲ್ಯಾಡಿಗೆ ಕೊಡುಗೆ ಮಾಡಿದ್ದಾರೆ. ಬೆಳೆಯುತ್ತಿರುವಂಥ ಈ ನೆಲ್ಯಾಡಿಗೆ ಇಂಥ ಒಂದು ಬಿಲ್ಡಿಂಗ್ನ ಅವಶ್ಯಕತೆ ಇತ್ತು. ಅದನ್ನು ಅವರು ನಮಗೆ ಪೂರೈಸಿದ್ದಾರೆ.
ಇದರಲ್ಲಿ ಪ್ರತಿಯೊಂದು ಅಂಗಡಿಗಳು ಸುಸಜ್ಜಿತವಾಗಿ ಆಗಲಿ, ಉತ್ತರೋತ್ತರ ಅಭಿವೃದ್ಧಿಯಾಗಲಿ. ಹಾಗೆಯೇ ಈ ಒಂದು ಕಾಂಪ್ಲೆಕ್ಸನ್ನು ಮಾಡಿದಂಥ ವರ್ಗೀಸ್ ಇವರು ಕೂಡ ಇನ್ನೂ ಉತ್ತರೋತ್ತರ ಬೆಳೆಯಲಿ. ಈ ಒಂದು ಸಂಸ್ಥೆಗೆ ನಾವು ವರ್ತಕ ಸಂಘದ ಪರವಾಗಿ, ವರ್ತಕ ಸಂಘದ ಅಧ್ಯಕ್ಷರು ನಮ್ಮ ಜೊತೆ ಇದ್ದಾರೆ, ನೆಲ್ಯಾಡಿಯ ವರ್ತಕ ಸಂಘದ ಪರವಾಗಿ ಶುಭವನ್ನು ಕೋರ್ತಾ ಇದ್ದೇವೆ.